ನಮಸ್ತೆ, welcome back to my YouTube channel Sushma Srinivas. Friends, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಮಧ್ಯಾಹ್ನದಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೆ ಬೇಗ ಎದ್ದು ಮನೆಯಲ್ಲಿ ಪೂಜೆ ಎಲ್ಲ ಆಯಿತು. ಇವತ್ತು ಹುಣ್ಣಿಮೆ, ಅಂದರೆ ಮಾಘ ಮಾಸದಲ್ಲಿ ಬರುವಂತಹ ಹುಣ್ಣಿಮೆ ಇದೆ. ಅದಕ್ಕೇನೆ ಪ್ರತಿ ಹುಣ್ಣಿಮೆಗೂ ನಾವು ಇದೇ ಥರ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ, ದೇವ್ರ ಪೂಜೆ ಮಾಡಿ, ದೇವ್ರಿಗೆ ನೈವೇದ್ಯ ಮಾಡಿ, ಏನಾದರೂ ಸಿಹಿ ಮಾಡಿ ಆಮೇಲೆ ನಾವು ತಿಂತೀವಿ. ಈ ಹುಣ್ಣಿಮೆಯಲ್ಲಿ ಇನ್ನೊಂದು ಸ್ಪೆಷಲ್ ಏನಪ್ಪಾ ಅಂತ ಅಂದರೆ ನಮ್ಮೂರ ಜಾತ್ರೆ ಇದೆ. ಪ್ರತಿ ವರ್ಷ ಈ ಮಾಘ ಮಾಸದಲ್ಲಿ ಬರುವಂತಹ ಭರತ ಹುಣ್ಣಿಮೆಯಲ್ಲಿ ನಮ್ಮೂರ ಜಾತ್ರೆ ನಡೆಯುತ್ತೆ. ಜಾತ್ರೆ ಅಂತ ಅಂದ್ರೆ ಆಂಜನೇಯ ಸ್ವಾಮಿ ತೇರು. ಆ, ತುಂಬಾ ವರ್ಷದಿಂದ ಈ ಜಾತ್ರೆ ನಡ್ಕೊಂಡು ಬಂದಿದೆ. ತುಂಬಾ ಅದ್ಭುತವಾಗಿರುತ್ತೆ. ಆ ತೇರು ಎಳೆಯೋದು ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಹಾಗೆ ಆ ಜಾತ್ರೆ ನೋಡೋದಕ್ಕೆ ಎರಡು ಕಣ್ ಸಾಲದು, ಆ ತರ ಇರುತ್ತೆ. ಸೊ ಬನ್ನಿ, ನಮ್ಮೂರ ಜಾತ್ರೆನ ಇವತ್ತಿನ ವ್ಲಾಗ್ನಲ್ಲಿ ನಿಮ್ ಜೊತೆನೂ ಶೇರ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದ್ರೆ ವಿಡಿಯೋನ ಒಂದು ಲೈಕ್ ಮಾಡಿ. ಮತ್ತೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರಾ, ಹೊಸಬ್ರು ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಫ್ರೆಂಡ್ಸ್, ನಮ್ಮೂರ ಜಾತ್ರೆನ ನಿಮ್ಗೆ ಎಲ್ರಿಗೂ ತೋರಿಸ್ತೀನಿ. ನಿಮ್ಗೂ ಫೀಲ್ ಆಗುತ್ತೆ ನಾವು ಜಾತ್ರೆಲೇ ಇದೀವೇನೋ ಅಂತ. ಆ, ಅಷ್ಟು ಚೆನ್ನಾಗಿರುತ್ತೆ ಈ ಜಾತ್ರೆ. ಹಾಗಿದ್ರೆ ಬನ್ನಿ, ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಇವತ್ತು ಹುಣ್ಣಿಮೆ. ಹುಣ್ಣಿಮೆ ದಿನ ಬೆಳಗಿನ ಜಾವನೇ ದೀಪ ಬೆಳಗಿಸಿ ದೇವರಿಗೆ ಪೂಜೆ ಮಾಡಿದ್ರೆ ಸಕಾರಾತ್ಮಕ ಶಕ್ತಿ ಹೆಚ್ಚುತ್ತೆ. ಮಾಘ ಮಾಸದಲ್ಲಿ ಬರುವಂತಹ ಮಾಘ ಪೂರ್ಣಿಮೆಯ ವಿಶೇಷತೆ, ಮಹತ್ವ ಇವನ್ನೆಲ್ಲನೂ ನಾನು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ಇನ್ನೂ ನೋಡಿಲ್ಲ ಅಂದರೆ ಹೋಗಿ ನೋಡಿ. ಮತ್ತು ಎಲ್ರಿಗೂ ಒಳ್ಳೇದಾಗಲಿ ಅಂತ ದೇವ್ರ ಹತ್ರ ಕೇಳ್ಕೊಂಡು ಶುಭ ಹುಣ್ಣಿಮೆ, ಜೈ ಆಂಜನೇಯ. ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ.
ಸೊ ಫ್ರೆಂಡ್ಸ್, ನಾವು ಬಂದಿರೋದು ನಮ್ಮೂರಿನ ಶ್ರೀ anjaneya swamy bramaratostva ಜಾತ್ರೆಗೆ. ಪ್ರತಿ ವರ್ಷ ಮಾಘ ಹುಣ್ಣಿಮೆ ದಿನ ನಡೆಯುವಂತಹ ಈ ಜಾತ್ರೆ ನಮ್ಮೂರ ಜನರಿಗೆ ತುಂಬಾ ವಿಶೇಷ. ಜಾತ್ರೆ ಅಂದರೆ ಪೂಜೆ ಜೊತೆಗೆ ಫುಲ್ಲು ಶಾಪಿಂಗ್ ಮಸ್ತ್. ಇಲ್ಲಿ ನೋಡಿ ಸ್ನೇಹಿತರೆ, ಬಣ್ಣ ಬಣ್ಣದ ಬಳೆಗಳು, ಆಟಿಕೆಗಳು, ಕಿಚನ್ ಐಟಮ್ಸ್, ಮಕ್ಕಳಿಗೆ ಇಷ್ಟ ಆಗುವಂತಹ ಬೊಂಬೆಗಳು, ಮನೆಗೆ ಉಪಯೋಗವಾಗುವಂತಹ ವಸ್ತುಗಳು ಎಲ್ಲವೂ ಒಂದೇ ಜಾಗದಲ್ಲಿ ಸಿಗುತ್ತೆ. ಶಾಪಿಂಗ್ ಪ್ರಿಯರ್ಗಂತಲೂ ಸ್ವರ್ಗ ಅಂತಲೇ ಹೇಳ್ಬೋದು. ಜಾತ್ರೆ ಅಂತ ಅಂದರೆ ತಿಂಡಿ ತಿನಿಸು ಇಲ್ಲದೆ ಇರುತ್ತಾ? ಇಲ್ಲಿ ಚಾಟ್ಸು, ಐಸ್ ಕ್ರೀಮ್ಸು, ಸಿಹಿ ತಿಂಡಿಗಳು, ಬಜ್ಜಿ, ಪಕೋಡ, ಪುರಿ ಎಲ್ಲವೂ ಸೂಪರ್ ಟೇಸ್ಟ್ ಇಲ್ಲೆಲ್ಲ. ನೋಡ್ತಾ ಇದ್ದೀರಾ ಅಲ್ವಾ, ಇದೇ ಸ್ವಾಮಿಯ ತೇರು. ಇದು ನಮ್ಮ ಆಂಜನೇಯ ಸ್ವಾಮಿ ತೇರು. ಅದ್ಭುತವಾಗಿ ಅಲಂಕಾರ, ಹೂವಿನ ಸಿಂಗಾರ, ದೀಪಗಳ ಶೋಭೆ ಎಲ್ಲ ಇದೆ. ಇನ್ನೂ ದೇವರನ್ನ ಕೂರಿಸಿಲ್ಲ ತೇರ್ ಒಳಗಡೆ, ಇನ್ನು ಒನ್ ಅವರ್ ಆಗುತ್ತೆ. ಆಮೇಲೆ ಮತ್ತೆ ತೋರಿಸಿದ್ದೀನಿ ನೋಡಿ, ಸ್ವಾಮಿನ ತೇರ್ ಒಳಗಡೆ ಕೂರಿಸಿ ಎಳಿತಾ ಇರೋವಂಥದ್ದು, ತೇರು ಎಳಿತಾ ಇರೋ ಅಂತ ತೋರಿಸಿದ್ದೀನಿ. ಇದೇ ಆಂಜನೇಯ ಸ್ವಾಮಿ ದೇವಸ್ಥಾನ, ತುಂಬಾ ಚೆನ್ನಾಗಿದೆ. ಈ ದೇವಸ್ಥಾನದಲ್ಲೇ ತೇರು rathotsava ಮಾಡ್ತಾ ಇರೋದು. ಈ ಜಾತ್ರೆ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗುತ್ತೆ. ಜನ ಮರಳೋ ಜಾತ್ರೆ ಮರಳೋ ಅನ್ನೋ ಅಷ್ಟು ಜನ ಇದ್ದಾರೆ. ನಿಜವಾಗ್ಲೂ ಯಾವುದಾದ್ರೂ ಟೆರೆಸ್ ಮೇಲೆ ನಿಂತ್ಕೊಂಡು ತೋರಿಸಿದ್ರೆ ಸಖತ್ ಜನ ಕಾಣಿಸ್ತಾ ಇದ್ರು. ಬಟ್ ನಾನು ಯಾವ ಟೆರೆಸ್ ಮೇಲೆ ನಿಂತ್ಕೊಂಡು ತೋರಿಸಿಲ್ಲ ಅಲ್ವಾ, ಅಷ್ಟೇನು ಕಾಣಿಸಿಲ್ಲ ಅನಿಸುತ್ತೆ. ಮತ್ತು ಈ ಜಾತ್ರೆ ಅಂದರೆ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ kids playing area. ಮಕ್ಕಳಿಗೆ ಇಲ್ಲಿ ಫುಲ್ ಎಂಜಾಯ್. ನೋಡಿ ಎಷ್ಟು ಚೆನ್ನಾಗಿರೋ kids playing area ಇದೆ ಇದು. ಜಾಯಿಂಟ್ ವೀಲು, ಕಾರ್ ರೈಡ್ಸು, ಚಿಕ್ಕ ಚಿಕ್ಕ ಆಟಗಳು ತುಂಬಾ ಚೆನ್ನಾಗಿದೆ. ಮಕ್ಕಳಿಗೆ ತುಂಬಾ ಖುಷಿ ಆಗುತ್ತೆ.
ಇದಂತೂ ಮಕ್ಕಳಿಗೆ ಡಬಲ್ ಖುಷಿ ಅಂತಲೇ ಹೇಳ್ಬೋದು. ನೀವು ನೀವು ನೋಡ್ತಾ ಇದ್ದೀರಲ್ವ, ಪುಟ್ಟ ಪುಟ್ಟ ಮಕ್ಕಳಿಗೆ ಎಷ್ಟು ಚೆನ್ನಾಗಿರುವಂತಹ ಆಟಿಕೆಗಳೆಲ್ಲ ಇಟ್ಟಿದ್ದಾರೆ ಅಂತ. ಇದನ್ನು ಆ್ಯಕ್ಚುಲಿ ನಾನು ನನ್ನ ಮಗನಿಗೇನು ನಾನೊಂದಷ್ಟು ಆಟಿಕೆಗಳನ್ನ ತೊಗೊಂಡೆ, ನಂಗೆ ತುಂಬಾ ಇಷ್ಟ ಆಯಿತು, ತೊಗೊತಾ ಇದ್ದೆ. ನಾನು ವೀಡಿಯೋ ಮಾಡೋದೇ ಮರ್ತುಬಿಟ್ಟೆ ತೊಗೊಳ್ಳೋ ಇದರಲ್ಲಿ. ಮತ್ತು ಎಷ್ಟು ಚೆನ್ನಾಗಿದೆ ನೋಡಿ ಇವಾಗ ನೀವು ನೋಡ್ತಾ ಇರೋ ಅಂತಹದ್ದು. ಮತ್ತು ಅಲ್ಲಿ ನೀರಿನಲ್ಲಿ ಬೋಟಿಂಗ್ ಸಹ ಮಾಡ್ತಿದ್ದಾರೆ ಮಕ್ಕಳು. ಇದೆಲ್ಲ ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ. ಪ್ರತಿ ವರ್ಷ ಏನೋ ಒಂದು ಹೊಸ್ತು ಜಾತ್ರೆಯಲ್ಲಿ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಈ ಜಾತ್ರೆ ಮಧ್ಯ ಅಂದರೆ ಈ ವರ್ಷದಲ್ಲಿ ಬಹಳ ದೊಡ್ಡ ಆಂಜನೇಯ ಸ್ವಾಮಿ ವಿಗ್ರಹನ ಇಟ್ಟು ವಿಶೇಷ ಪೂಜೆನ ಮಾಡ್ತಾ ಇದ್ದಾರೆ. ಸೇಮ್ ದೇವಸ್ಥಾನದ ಹಾಗೇನೆ ಮಾಡಿ ಅಲ್ಲಿ ಆಂಜನೇಯ ಸ್ವಾಮಿ ವಿಗ್ರಹನ ಇಟ್ಟು ಪೂಜೆನ ಮಾಡ್ತಾ ಇದ್ದಾರೆ. ವಿಗ್ರಹದ ಅಲಂಕಾರ ನೋಡಿದ್ರೆ ಮನಸ್ಸಿಗೆ ಭಕ್ತಿಭಾವದಲ್ಲಿ ಕರಗುತ್ತೆ. ಸ್ವಾಮಿಯ ಮುಖದ ಕರುಣೆ, ಕಣ್ಣುಗಳ ತೇಜಸ್ಸು ಎಲ್ಲವೂ ತುಂಬಾ ಅದ್ಭುತವಾಗಿದೆ. ಬಹಳಷ್ಟು ಕಡೆ ಈ ರೀತಿ ಹುಣ್ಣಿಮೆ ದಿನಗಳಲ್ಲಿ ಜಾತ್ರಾ ಮಹೋತ್ಸವ ಅಂದರೆ ಬ್ರಹ್ಮರಥೋತ್ಸವನ ನಡೆಸ್ತಾರೆ. ಆಂಜನೇಯ ಸ್ವಾಮಿ ಮಂತ್ರಗಳನ್ನ ಮತ್ತು ಸ್ತೋತ್ರಗಳನ್ನ ಹೇಳಿ ಪೂಜೆನ ಮಾಡ್ತಾ ಇದ್ದಾರೆ. ಬಹಳ ಪ್ರಸಿದ್ಧವಾದ ಒಂದು ಮನೋಜವಂ ಆಂಜನೇಯ ಸ್ವಾಮಿ ಮಂತ್ರ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಈ ಶ್ಲೋಕದ ಸಾರಾಂಶ ಏನು ಅಂದರೆ, ಈ ಶ್ಲೋಕದ ಅರ್ಥ ಏನಪ್ಪ ಅಂತ ಅಂದರೆ, ಮನಸ್ಸಿನಂತೆ ವೇಗವಾಗಿ ಸಂಚರಿಸುವವರು, ಗಾಳಿಯಂತೆ ವೇಗವಂತರು, ಇಂದ್ರಿಯಗಳನ್ನು ಜಯಿಸುವವರು, ಬುದ್ಧಿವಂತರಲ್ಲಿ ಶ್ರೇಷ್ಠರು, ವಾಯುಪುತ್ರರು, ವಾನರ ಸೇನೆಯ ನಾಯಕರು, ಶ್ರೀರಾಮನ ದೂತರಾದ ಆಂಜನೇಯ ಸ್ವಾಮಿಗೆ ನಾನು ಶರಣಾಗುತ್ತೇನೆ ಅಂತ ಈ ಒಂದು ಶ್ಲೋಕದ ಅರ್ಥ. ವರ್ಷಕ್ಕೆ ಒಂದ್ಸಲಿ ಬರುವಂತಹ ಈ ಜಾತ್ರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಾನೊಂದಷ್ಟು ಕಲೆಕ್ಷನ್ಸ್ನ ತೊಗೊಂಡೆ. ನನ್ನ ಕ್ಲಿಪ್ಸ್ ಆಗಿರ್ಬೋದು, ಹೇರ್ ಬ್ಯಾಂಡ್ಸ್ ಆಗಿರ್ಬೋದು, ಮತ್ತು ಪಾಪುಗೆ ಒಂದಷ್ಟು ಆಟಿಕೆಗಳನ್ನೆಲ್ಲ ತೊಗೊಂಡೆ. ಅದೇ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ನಮ್ಮೂರು ಜಾತ್ರೆ ಅಂತ ಅಂದರೆ ಭಕ್ತಿ ಜೊತೆಗೆ ಫುಲ್ ಎಂಟರ್ಟೈನ್ಮೆಂಟ್ ಕೂಡ ಇತ್ತು. ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಜಾತ್ರೆಯಲ್ಲಿನ ವೀರಗಾಸೆ ಮತ್ತು ಗೊಂಬೆ ಕುಣಿತ ಎಲ್ಲ. ನೀವು ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಎಷ್ಟು ದೊಡ್ಡ ದೊಡ್ಡ ಗೊಂಬೆಗಳು, ಬಣ್ಣ ಬಣ್ಣದ ಬಟ್ಟೆ ಮತ್ತು ಮುಖಭಾವ. ಮ್ಯೂಸಿಕ್ ಶುರು ಆದ ತಕ್ಷಣ ಗೊಂಬೆಗಳು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾವೆ ಗೊತ್ತಾ. ಮತ್ತು ಡೋಲ್ ಸೌಂಡ್ಗೆ ಬೀಟಿಗೆ ತಕ್ಕಂತೆ ಗೊಂಬೆಗಳು ಸ್ಟೆಪ್ಸ್ ಹಾಕ್ತಾರೆ. ಮಕ್ಳಿಗಂತೂ ತುಂಬಾ ಖುಷಿ ಆಗುತ್ತೆ ಇದೆಲ್ಲ ನೋಡಿದ್ರೆ. ದೊಡ್ಡವ್ರಿಗೂ ಅಷ್ಟೇ ಇದನ್ನೆಲ್ಲ ನೋಡಿದ್ರೆ ತುಂಬಾ ಎಂಜಾಯ್ ಮಾಡ್ತಾರೆ. ಈ ಡೋಲ್ ಸೌಂಡ್ ಎಲ್ಲ ತುಂಬ ಚೆನ್ನಾಗಿತ್ತು. ಬಟ್ ಇಲ್ಲಿ ವಾಯ್ಸ್ ಸ್ವಲ್ಪ ಕಟ್ ಮಾಡಿದ್ದೀನಿ ನಾನು. ಈ ವೀರ್ಗಾಸೆ, ಈ ಗೊಂಬೆ ಕುಣಿತ ಇದೆಲ್ಲ ಆಟ ಅಲ್ಲ ಸ್ನೇಹಿತರೆ, ನಮ್ಮೂರಿನ ಸಂಸ್ಕೃತಿ, ಪರಂಪರೆ ಇಂತಹ ಗೊಂಬೆ ಕುಣಿತ ಮೂಲಕ ಇನ್ನೂ ಜೀವಂತವಾಗಿದೆ. ಈ ಗೊಂಬೆ ಕುಣಿತ, ವೀರ್ಗಾಸೆ ಇದು ಮುಂದೆ ಬರ್ತಾ ಇದೆ. ಇದ್ರ ಹಿಂದೆ ನೀವು ನೋಡ್ತಾ ಇರಬಹುದು ಶ್ರೀ ಆಂಜನೇಯ ಸ್ವಾಮಿ, ನಮ್ಮೂರಲ್ಲಿರುವಂತಹ ಆಂಜನೇಯ ಸ್ವಾಮಿನ ಭವ್ಯವಾಗಿ ಮೆರವಣಿಗೆ ಮಾಡ್ತಾ ಇರೋದನ್ನ ಇವಾಗ ನಾನು ತೋರಿಸ್ತಾ ಇರೋದು. ಆಂಜನೇಯ ಸ್ವಾಮಿನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಮೆರವಣಿಗೆ ಮಾಡಿ ಕರ್ ಕರ್ಕೊಂಡು ಬರ್ತಾ ಇದ್ದಾರೆ. ಹೂವಿನಿಂದಲೇ ಸಿಂಗಾರ ಮಾಡಿ ಅಕ್ಕಪಕ್ಕದಲ್ಲಿ ದೀಪಗಳನ್ನ ಇಟ್ಕೊಂಡು ಸ್ವಾಮಿಯ ದರ್ಶನ ಮಾಡ್ತಾ ಇದ್ರೆ ಮನಸ್ಸು ತುಂಬಿ ಬರುತ್ತೆ ಅಂತಲೇ ಹೇಳ್ಬೋದು.
ಇಲ್ಲಿ ಮೆರವಣಿಗೆ ಮಾಡ್ತಾ ಇರೋಂತಹ ಆಂಜನೇಯ ಸ್ವಾಮಿ ವಿಗ್ರಹನೇ ತೇರಿನಲ್ಲಿ ಇಟ್ಟು ಪೂಜೆ ಮಾಡಿ ಎಲ್ಲರೂ ಸಹ ತೇರನ್ನ ಎಳೀತಾರೆ. ಇದೇ ಒಂದು ಮೇನ್ ಅಟ್ರಾಕ್ಷನು, ತುಂಬ ಚೆನ್ನಾಗಿರುತ್ತೆ ಇದು ನೋಡೋದಕ್ಕೆ, ಭಕ್ತಿ ಭಾವನೂ ಹಾಗೆ ಇರುತ್ತೆ. ನೆಕ್ಸ್ಟ್ ನಾನು ವಾಯ್ಸ್ ಓವರ್ ಕೊಟ್ಟಿಲ್ಲ, ಡೈರೆಕ್ಟ್ ಹಾಗೆ ಜಾತ್ರೆನ ಅಪ್ಲೋಡ್ ಮಾಡಿದ್ದೀನಿ, ಜಾತ್ರೆ ಸೀನ್ಸ್ನ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ ವಿಡಿಯೋ, ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಇದ್ದೀನಿ. ಸೊ ನೋಡಿದ್ರಲ್ವ ಫ್ರೆಂಡ್ಸ್, ನಮ್ಮೂರ anjaneya swamy jatre ಭಕ್ತಿ, ಸಂಭ್ರಮ, ಶಾಪಿಂಗ್, ಎಂಜಾಯ್ ಎಲ್ಲವೂ ಒಟ್ಟಿಗೆ ಇರುವಂತಹ ಅದ್ಭುತ ಅನುಭವ ಈ ಒಂದು ಜಾತ್ರೆ. ಒಟ್ಟಿನಲ್ಲಿ ದೊಡ್ಡ ಆಂಜನೇಯ ವಿಗ್ರಹ ಪೂಜೆ, ತೇರು, ಜಾತ್ರೆ ಎಲ್ಲವೂ ಸೇರಿ ಬ್ರಹ್ಮರಥೋತ್ಸವ ತುಂಬಾ ಅದ್ಭುತವಾಗಿ ನಡೀತು. ಸೊ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ನ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಜೈ ಆಂಜನೇಯ. ನಮ್ಮ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಇವತ್ತಿನ ಈ ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೋಸ್ಕರ thank you so much ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.